ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಂದ ಮೇಲೆ ನಮ್ಮ ಇಲಾಖೆ ಮುಂಚೂಣಿಯಲ್ಲಿದೆ. ಮಹಿಳೆಯರ ಸಬಲೀಕರಣವೇ ನಮ್ಮ ಸರ್ಕಾರದ ಗುರಿ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. bengaluru ಇನಲ್ಲಿ ನವೆಂಬರ್ ಇಪ್ಪತ್ತ ಎಂಟರಂದು ನಡೆಯಲಿರುವ ಐಸಿಡಿಎಸ್ ಸುವರ್ಣ ಮಹೋತ್ಸವ ಅಕ್ಕ ಪಡೆ ಲೋಕಾರ್ಪಣೆ ಗೃಹಲಕ್ಷ್ಮಿ ಬ್ಯಾಂಕ್ಗೆ ಚಾಲನೆ ಕುರಿತು ಬಾಲಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಪೂರ್ವಭಾವಿ ಸಭೆಯಲ್ಲಿ ಸಚಿವರು ಮಾತನಾಡಿದ್ದಾರೆ. ಬಹುನಿರೀಕ್ಷಿತ ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಸಹಕರಿಸಬೇಕು. ತುಮಕೂರು ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ತುಮಕೂರಿನವರೇ ಆದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಹಕಾರದಿಂದ ನಾನು ಸಚಿವೆಯಾಗಿರುವೆ. ಪರಮೇಶ್ವರ್ ಅವರು ನನಗೆ ನಾಲ್ಕು ಬಾರಿ ಬಿ ಫಾರ್ಮ್ ಕೊಟ್ಟಿದ್ದಾರೆ. ಅವರ ಸಹಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಎಂದು ಸಚಿವರು ಸ್ಮರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತುಮಕೂರು ನಗರದ ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಗ್ಯಾರಂಟಿ ಯೋಜನೆಯ ವಿವಿಧ ತಾಲೂಕಿನ ಅಧ್ಯಕ್ಷರಾದ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾವುದೇ ಸರ್ಕಾರ ಬಂದ್ರು ಈ ಸ್ಕೀಮ್ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಬ್ಯಾಂಕ್ ಮಾಡೋದ್ರಿಂದ ಇದು ನಿರಂತರವಾಗಿ ನಡಿಬೇಕಾಗತ್ತೆ. ಗೃಹಲಕ್ಷ್ಮಿ ಈ ಸರ್ಕಾರ ಎಲ್ಲ ಮುಂದೆ ಬಂದಂತ ಸರ್ಕಾರ ನಾವ್ಯಾಕೆ ಗೃಹಲಕ್ಷ್ಮಿ ಕೊಡ್ಬೇಕು ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಇಷ್ಟೆಲ್ಲ ಮಹಿಳೆಯರು ಈ ಬ್ಯಾಂಕ್ ನಲ್ಲಿ ಇರೋದ್ರಿಂದ ನನ್ನ ಒಂದು ಉದ್ದೇಶ ಅದೇ. ಈ ಸರ್ಕಾರ ಬಂತು ಎರಡ್ ಸಾವಿರ ಕೊಡ್ತು, ಮುಂದಿನ ಸರ್ಕಾರ ಬಂತು ಈ ಇದನ್ನ ಬಂದ್ ಮಾಡ್ತು, ನೋ, ಸಾಧ್ಯನೇ ಆಗೋದಿಲ್ಲ ಅವರಿಗೆ. ಅದಕ್ಕೋಸ್ಕರ ನಿರಂತರವಾಗಿ ಈ ಯೋಜನೆ ಮಹಿಳೆಯರ ಲಾಭ ತಗೊಳ್ಳಿ ಅಂತ ಹೇಳಿನೇ ನಾವು ಈ ಒಂದು ಬ್ಯಾಂಕ್ ಮಾಡ್ತಾ ಇದ್ದೀವಿ. ಇದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಅವ್ರಿಗೆ ಆರೋಗ್ಯದಲ್ಲಿ ಏನಾದ್ರೂ ಇದು ಬೇಕಾದ್ರೆ ಲೋನ್ ಸಿಕ್ಕುತ್ತೆ, ಎಜುಕೇಶನ್ ಲೋನ್ ಸಿಕ್ಕುತ್ತೆ, ಮನೆ ಕಟ್ಟೋಕೆ ಲೋನ್ ಸಿಕ್ಕುತ್ತೆ, ಗಾಡಿ ತೆಗೆದುಕೊಳ್ಳಿಕ್ಕೆ ಲೋನ್ ಸಿಕ್ಕುತ್ತೆ, ನೀವು ಹೈನುಗಾರಿಕೆಯನ್ನ ಮಾಡ್ತೀವಿ ಅಂದ್ರೆ ಲೋನ್ ಸಿಕ್ಕುತ್ತೆ, ಕೃಷಿ ಉತ್ಪಾದನೆಯಲ್ಲಿ ನಿಮ್ಗೆ ಏನಾದ್ರೂ ಕೆಲಸ ಮಾಡ್ತೀವಿ ಅಂತಂದ್ರೆ ಲೋನ್ ಸಿಕ್ಕುತ್ತೆ, ಪರ್ಸನಲ್ ಬಿಸ್ನೆಸ್ ಅನ್ನ ಶುರು ಮಾಡ್ತೀವಿ ಅಂತಂದ್ರೆ ಲೋನ್ ಸಿಕ್ಕುತ್ತೆ. ಬಹಳಷ್ಟು ಕಡಿಮೆ ಕಾಗದ ಪತ್ರದ ವ್ಯವಹಾರವನ್ನ ಇಟ್ಕೊಂಡು, ನಿಮ್ಮ ಮೇಲೆ ವಿಶ್ವಾಸವನ್ನ ಇಟ್ಕೊಂಡು ಸರ್ಕಾರದ ಗ್ಯಾರಂಟಿಯನ್ನ ಕೊಟ್ಟು ನಿಮ್ಮನ್ನ ಸಬಲೀಕರಣ ಇನ್ನು ಉತ್ತಮ ರೀತಿಯಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ಒಯ್ಯಲಿಕ್ಕೆ ನಮ್ಮ ಪ್ರಯತ್ನ ನಡೀತಾ ಇದೆ. ಸೊ ನಾಲ್ಕು ಲಕ್ಷ ಜನ ಅಂತ ಹೇಳಿದೀರಾ, ನಾನು ಖಂಡಿತವಾಗ್ಲೂ ಅದೇ ಅಂಕಿಯನ್ನ ತಲೆಯಲ್ಲಿ ಇಟ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ದೀನಿ.